ನಮಸ್ಕಾರ, ಬೆಂಗಳೂರು ಬುಲ್ಸ್ ತಂಡ ಸ್ಕ್ವಾಡ್ ಹೇಗಿದೆ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಬೆಂಗಳೂರು ಬುಲ್ಸ್ ಟೀಮ್ ಹೇಗಿದೆ, ಹೌದು ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಬಲಿಷ್ಠ ತಂಡ ಹೇಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅದಕ್ಕಿಂತ ಮುಂಚೆ ಹೊಸಬರು ನೋಡ್ತಾ ಇದ್ರೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ವಿಡಿಯೋಕ್ಕೂ ಸಪೋರ್ಟ್ ಮಾಡ್ತಾ ಬನ್ನಿ. ಹೌದು, ಆಕ್ಷನಲ್ಲಿ ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳನ್ನ ಕೂಡ ಪಿಕ್ ಮಾಡ್ತಾ ಬಂತು. ಅದರಲ್ಲಿ ಪ್ರದೀಪ್ ನರ್ವಾಲ್ ಅವರು ಇರ್ಬೋದು, ಅಜಿಂಕ್ಯ ಪವಾರ್ ಇರ್ಬೋದು, ಜೈ ಭಗವಾನ್ ಅವರು ಇರ್ಬೋದು, ದೊಡ್ಡ ದೊಡ್ಡ ಪ್ಲೇಯರ್ಸ್ನ ಪಿಕ್ ಮಾಡಿದ್ದಾರೆ. ಹೌದು, ಬೆಂಗಳೂರು ಸ್ಕ್ವಾಡ್ ಹೇಗಿದೆ ಅಂತ ತಿಳಿಸ್ಕೊಡ್ತಾ ಬರ್ತೀನಿ. PKL season 11 squad ಬಂದು ರೈಡರ್ಸ್ ಯಾರು ಇದ್ದಾರಪ್ಪ ಅಂದರೆ ಪ್ರದೀಪ್ ನರ್ವಾಲ್, ಅಜಿಂಕ್ಯ ಪವಾರ್, ಜೈ ಭಗವಾನ್, ಮಂಜೀತ್, ಪಂಕಜ್, ಅಕ್ಷಿತ್, ಸುಶೀಲ್, ಪ್ರಮೋದ್, ಜತಿನ್. ಆಲ್ರೌಂಡರ್ಸ್ ಬಂದು ನಿತಿನ್ ರಾವಲ್, ಚಂದ್ರ ನಾಯಕ್ ಬಂದು ನಮ್ಮ ಕನ್ನಡಿಗ ಚಂದ್ರ ನಾಯಕ್ ದಾವಣಗೆರೆಯವರು. ಡಿಫೆಂಡರ್ಸ್ ಯಾರ್ಯಾರಪ್ಪ ಇದ್ದಾರೆ ಅಂದರೆ ಸೌರಭ್ ನಂದಲ್ ಅವರು ಇದ್ದಾರೆ, ಸಖತ್ತಾಗಿ ಆಡ್ತಾರೆ ಮಾತ್ರ. ಆ್ಯಂಡ್ ಸಖತ್ ಒಳ್ಳೆ ಡಿಫೆಂಡರ್ ಕೂಡ ಅವ್ರು ಕೂಡ ಇದ್ದಾರೆ ನಮ್ಮ ಟೀಮಲ್ಲಿ. ರಿಟೈನ್ ಅನ್ನು ಮಾಡ್ಕೊಂಡಿತ್ತು ಸೌರಭ್ ನಂದಲ್ ಅವ್ರನ್ನ. ಅರುಣನಾಥ್ ಬಾಬು, ಹಸನ್, ಆದಿತ್ಯ ಪವರ್, ಪ್ರತೀಕ್ ಗುಲಿಯಾ, ರೋಹಿತ್ ಕುಮಾರ್, ಪುನರ್ಬತಿನ್ ಎಸ್ ಆ್ಯಂಡ್ ಲಕ್ಕಿ ಧನ್ಕರ್. ಇದು ನಮ್ಮ ಡಿಫೆಂಡಿಂಗ್ ಸ್ಕ್ವಾಡ್ ಆಗಿರುತ್ತೆ. ಆಲ್ರೌಂಡು ಕೂಡ ಸ್ಟ್ರಾಂಗ್ ಆಗಿದೆ. ನಿತಿನ್ ರಾವಲ್, ಚಂದ್ರನಾಯಕ್ ಎಂ ಅವರು ನಮ್ಮ ಕನ್ನಡಿಗರು, ಅವರು ಕೂಡ ಇದ್ದಾರೆ. ಆ್ಯಂಡ್ ಸಖತ್ತಾಗಿದೆ ಎಲ್ಲ ಟೀಮ್ ಕೂಡ. ರೈಡಿಂಗ್ ಕೂಡ ಫುಲ್ ಸ್ಟ್ರಾಂಗ್ ಆಗಿದೆ. ಪ್ರದೀಪ್ ನರ್ವಾಲ್ ಅವರಿದ್ದಾರೆ, ಜೈ ಭಗವಾನ್ ಅವರಿದ್ದಾರೆ, ಅಜಿಂಕ್ಯ ಅವರಿದ್ದಾರೆ. ಟೀಮ್ ಅಂತೂ ಸಖತ್ತಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಹೆಚ್ಚಿನ ಅಪ್ಡೇಟ್ ಬೇಕು ಅಂದರೆ ನೀವು ಈ ಕೂಡಲೇ ಹೋಗಿ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗ್ತಾ ಬನ್ನಿ. ಅಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಅಪ್ಡೇಟು ಫ್ರೀಯಾಗಿ ಸಿಗ್ತಾ ಬರುತ್ತೆ. Thank you.